Kalaburagiಯಲ್ಲಿ ATMಗಳಿಲ್ಲ ಸೂಕ್ತ ಭದ್ರತೆ. ಸಿಸಿ ಕ್ಯಾಮೆರಾ ಇದ್ರೆ ಭದ್ರತಾ ಸಿಬ್ಬಂದಿ ಇರಲ್ಲ, ಭದ್ರತಾ ಸಿಬ್ಬಂದಿ ಇದ್ರೆ ಕೆಲವು ಕಡೆಗಳಲ್ಲಿ ಸಿಸಿ ಕ್ಯಾಮ್ರಾನೇ ಇರಲ್ಲ. ಕೆಲವೆಡೆ ಸಿಸಿ ಕ್ಯಾಮ್ರಾವೂ ಇಲ್ಲ, ಭದ್ರತಾ ಸಿಬ್ಬಂದಿಯೂ ಇಲ್ಲ. ಅಂತಹ ಪರಿಸ್ಥಿತಿ Kalaburagiಯಲ್ಲಿ. ಎಟಿಎಂ ಲೂಟಿ ಆದ್ರೂ ಕೂಡ ಬ್ಯಾಂಕ್ನ ಸಿಬ್ಬಂದಿ ಇನ್ನೂ ಎಚ್ಚೆತ್ಕೊಂಡಿಲ್ಲ. ದುರಂತನೇ ಇದು. Asianet Suvarna News ನಡೆಸಿದಂತಹ ರಿಯಾಲಿಟಿ ಚೆಕ್ನಲ್ಲಿ ಎಟಿಎಂಗಳ ಅವ್ಯವಸ್ಥೆ ಏನು ಅನ್ನೋದು ಬಯಲಾಗಿದೆ. ಬೀದರ್ನಲ್ಲಿ ಎಟಿಎಂ ಸಿಬ್ಬಂದಿಯನ್ನ ಕೊಂದು ಎಂಬತ್ತು ಲಕ್ಷ ರೂಪಾಯಿ ಲೂಟಿ ಹೊಡೆಯಲಾಗಿದೆ. ಎಟಿಎಂ ಸೆಂಟರ್ಗೆನೆ ಭದ್ರತಾ ಸಿಬ್ಬಂದಿ ನಿಯೋಜನೆ ಕಡ್ಡಾಯ ಇದೆ. ಆದರೂ ಕೂಡ ಸಿಬ್ಬಂದಿ ನಿಯೋಜನೆಗಿಲ್ಲ, ಸಿಸಿ ಕ್ಯಾಮೆರಾ ವರ್ಕ್ ಮಾಡ್ತಾ ಇಲ್ಲ, ಮುಂಜಾಗ್ರತೆ ಕ್ರಮವನ್ನ ತೆಗೆದುಕೊಳ್ಳಲಾಗಿಲ್ಲ ಅನ್ನೋದು ಬೆಳಕಿಗೆ ಬಂದಿದೆ.
ಬೀದರ್ನಲ್ಲಿ ಎಟಿಎಂ ಸಿಬ್ಬಂದಿಯ ಹತ್ಯೆಗೈದು ಎಂಬತ್ತು ಲಕ್ಷ ರೂಪಾಯಿ ಲೂಟಿ ಮಾಡಿದ್ದಾಯಿತು. ಕಳೆದ ವಾರ ಕಲಬುರಗಿನಲ್ಲಿ ಎಟಿಎಂ ಯಂತ್ರವನ್ನೇ ಕತ್ತರಿಸಿ ಹದಿನೆಂಟು ಲಕ್ಷ ರೂಪಾಯಿ ದೋಚಿಕೊಂಡಿದ್ದಾಯಿತು. ಈ ಘಟನೆಯ ನಂತರವಾದರೂ ಬ್ಯಾಂಕ್ ಎಟಿಎಂ ಏಜೆನ್ಸಿಯವರು ಎಚ್ಚೆತ್ತುಕೊಂಡಿದ್ದಾರಾ, ಸಕಲ ಬಂದೋಬಸ್ತ್ ವ್ಯವಸ್ಥೆ ಕಲ್ಪಿಸಿಕೊಂಡಿದ್ದಾರಾ ಅನ್ನುವಂಥದ್ದನ್ನ ಒಂದು ರಿಯಾಲಿಟಿ ಚೆಕ್ ಮೂಲಕ ನೋಡ್ಕೊಂಡು ಬರೋಣ. ಮೊದಲನೇದಾಗಿ ನಾವು ಕಲಬುರಗಿಯ ಶರಣಬಸವೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿರುವಂತಹ Central Bank of India A T M ಕೇಂದ್ರದ ಎದುರುಗಡೆ ಇರುವಂಥದ್ದು ನೋಡ್ಬೋದು. ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾದ ಎ ಟಿ ಎಂ ಕೇಂದ್ರದ ಮುಂಭಾಗದಲ್ಲಿದ್ದೀವಿ. ಈ ಎ ಟಿ ಎಂ ಕೇಂದ್ರದ ಬಾಗಿಲು ಓಪನ್ ಆಗಿರುವಂಥದ್ದು. ಕಳೆದ ಒಂದು ವಾರದ ಹಿಂದಷ್ಟೇ ಇದೇ ರೀತಿ ಇರುವಂತಹ S B I A T ಎಂನ ಈ ರೀತಿ ಮಷೀನನ್ನೇ ಕತ್ತರಿಸಿ, ಗ್ಯಾಸ್ ಕಟಿಂಗ್ ಮೂಲಕ ಮಷೀನನ್ನೇ ಕತ್ತರಿಸಿಕೊಂಡು ಹೋಗಿ ಹದಿನೆಂಟು ಲಕ್ಷ ರೂಪಾಯಿ ದೋಚಿರುವಂತಹ ಘಟನೆ ನಡೆದಿತ್ತು. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಯಾರೊಬ್ಬ ಭದ್ರತಾ ಸಿಬ್ಬಂದಿ ಕೂಡ ಇರಲಿಲ್ಲ. ಇಲ್ಲಾದರೂ ಕೂಡ ಯಾರೊಬ್ಬರು ಭದ್ರತಾ ಸಿಬ್ಬಂದಿ ಇದ್ದಾರಾ? ಇಲ್ಲಿ ಒಂದೆರಡು ಸಿ ಸಿ ಕ್ಯಾಮ್ರಾಗಳು ಅಳವಡಿಸಿದ್ದು ಬಿಟ್ಟರೆ ಯಾರೊಬ್ಬ ಕೂಡ ಭದ್ರತಾ ಸಿಬ್ಬಂದಿ ಇಲ್ಲ. ಇನ್ನು ಸೈರನ್ ವ್ಯವಸ್ಥೆ ಕೂಡ ಇದೆಯೋ ಇಲ್ವೋ ಅನ್ನುವಂಥದ್ದು ಗೊತ್ತಿಲ್ಲ. ಈ ಎ ಟಿ ಎಂ ಕೇಂದ್ರದಲ್ಲಂತೂ ಯಾವುದೇ ರೀತಿಯಾದಂತಹ ಭದ್ರತಾ ಸಿಬ್ಬಂದಿ ಇಲ್ಲ. ಕಲಬುರಗಿ ಪೊಲೀಸ್ ಕಮಿಷನರ್ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿರುವಂಥದ್ದು, ಪ್ರತಿಯೊಂದು ಎ ಟಿ ಎಂ ಕೇಂದ್ರಗಳಿಗೂ ಕೂಡ ಬಂದೋಬಸ್ತನ್ನು ಕಲ್ಪಿಸಲೇಬೇಕು, ಭದ್ರತಾ ಸಿಬ್ಬಂದಿ ನಿಯೋಜಿಸಲೇಬೇಕು ಅನ್ನುವಂತಹ ತಾಕೀತು ಕೂಡ ಮಾಡಿದ್ರು. ಆದರೆ ಯಾರೊಬ್ಬರು ಕೂಡ ಇದುವರೆಗೂ ಭದ್ರತಾ ಸಿಬ್ಬಂದಿಯನ್ನು ನಿಯೋಜನೆ ಮಾಡಿಲ್ಲ. ನಾವು ಈಗ ಶರಣಬಸವೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿರುವಂತಹ ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾದ ಎ ಟಿ ಎಂ ನೋಡ್ತಾ ಇದ್ದೀವಿ, ಇಲ್ಲಿ ಇಲ್ಲ. ಕಲಬುರಗಿಯ ಗೋವಾ ಹೋಟೆಲ್ ಎದುರುಗಡೆ ಇರುವಂತಹ ಹಿಟಾಚಿ ಎ ಟಿ ಎಂ ಮುಂಭಾಗದಲ್ಲಿ ನಾವಿದ್ದೀವಿ. ನೋಡ್ಬೋದು, ಈ ಎ ಟಿ ಎಂನಲ್ಲಿ ಕೂಡ ಯಾವುದೇ ರೀತಿಯಾದಂತಹ ಭದ್ರತಾ ವ್ಯವಸ್ಥೆ ಇಲ್ಲ, ಭದ್ರತಾ ಸಿಬ್ಬಂದಿಗಳಿಲ್ಲ. ಇಲ್ಲಿ ಹೊರಗಡೆ ಸಿ ಸಿ ಕ್ಯಾಮ್ರಾದ ವ್ಯವಸ್ಥೆ ಕೂಡ ಇಲ್ಲದೆ ಇರುವಂಥದ್ದನ್ನು ಕಾಣಬಹುದಾಗಿದೆ. ಒಂದು ಎ ಟಿ ಎಂ ಕೇಂದ್ರ ನಡೆಸಬೇಕಾದ್ರೆ ಅಲ್ಲಿ ಹೊರಗಡೆ ಮತ್ತು ಒಳಗಡೆ ಸಿ ಸಿ ಕ್ಯಾಮ್ರಾ ಕಡ್ಡಾಯವಾಗಿರಬೇಕು, ಒಬ್ಬ ಭದ್ರತಾ ಸಿಬ್ಬಂದಿ ನಿಯೋಜನೆ ಮಾಡಿರಬೇಕು, ಏನಾದರೂ ಸಣ್ಣ ಪುಟ್ಟ ಅಚ್ಚತ್ತೂರಗಳಾದರೆ ಸೈರನ್ ವ್ಯವಸ್ಥೆ ಇರಬೇಕು, ಈ ಎಲ್ಲವೂ ಕೂಡ ಇರಬೇಕು ಅನ್ನುವಂಥದ್ದು ಕಾಗದದಲ್ಲೇ ಇರುವಂಥದ್ದು, ಇಲ್ಲಿ ಯಾವುದೂ ಇಲ್ಲ. ಇದಷ್ಟೇ ಅಲ್ಲ, ಕಲಬುರಗಿ.
ಇದಿಷ್ಟು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.